ಆ, ಎಲ್ಲ ಮಾಧ್ಯಮ ಮಿತ್ರರಿಗೂ ಆ, ನಮ್ಮ K K business talk team ವತಿಯಿಂದ ಮತ್ತು ಆಯುಷ್ ಟಿ ವಿ ವತಿಯಿಂದ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತನ ಬಯಸ್ತಾ ಇದ್ದೀವಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಂಗೆ ಇವತ್ತಿನ ಇದು ಕೆ ಕೆ business ಟಾಕ್ನ ಮೊದಲ ಪತ್ರಿಕಾಗೋಷ್ಠಿ. ಕೆ ಕೆ business ಟಾಕ್ನ ಟ್ರಂಪ್ಲಿನ್ ಪ್ರೊವೈಡ್ ಮಾಡ್ತಿದೆ ಮತ್ತು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ವಿಜಯ್ ಸರ್ ಇದ್ದಾರೆ, ಕೆ ಕೆ ಸರ್ ಅವರು ಹೋಸ್ಟ್ ಮಾಡ್ತಿದ್ದಾರೆ ಮತ್ತು ನಮ್ಮ ಟೆಲಿಕಾಸ್ಟಿಂಗ್ ಟೆಲಿ ಟೆಲಿಕಾಸ್ಟಿಂಗ್ ಪಾರ್ಟ್ನರ್ಸ್ ಆಯುಷಿ ಹರಿ ಹರೀಶ್ ಸರ್ ಇಲ್ಲೇ ಇದ್ದಾರೆ. ಕೆ ಕೆ business ಟಾಕ್ ಬಗ್ಗೆ ಹೇಳಬೇಕು ಅಂದರೆ, ಯೂಶ್ವಲಿ ಬಿಸ್ ಅಂದರೆ ಟಾಕ್ ಶೋಗಳನ್ನು ಎಲ್ಲ ಈಗೆಲ್ಲ ಸೋಷಿಯಲ್ ಮೀಡಿಯಾ ಟ್ರೆಂಡಿಂಗಲ್ಲಿರೋದ್ರಿಂದ ಎಲ್ಲ ಕಡೆನೂ ಟಾಕ್ ಶೋ ಮಾಡ್ತಾರೆ, ಪಾಡ್ಕಾಸ್ಟ್ಗಳು ಮಾಡ್ತಿದ್ದಾರೆ. ಬಟ್ ಏನಂದರೆ ಒಂದು ಟಾಕ್ ಶೋಲ್ಲಿ ಏನಾಗುತ್ತೆ, ಆ, ಅವ್ರದ್ದು ಹಿಸ್ಟ್ರಿ ಆಗಿರ್ಬೋದು, ಅವ್ರ ಸ್ಟ್ರಗಲ್ ಸ್ಟ್ರಗಲ್ ಲೈಫ್ ಆಗಿರ್ಬೋದು ಅಥವಾ success ಸ್ಟೋರೀಸ್ಗಳನ್ನಾಗಿ ಕೇಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಬಟ್ ಪರ್ಟಿಕ್ಯುಲರ್ ಆಗಿ ಕೆ ಕೆ business ಟಾಕ್ನ ಏನಕ್ಕೆ ಶುರು ಮಾಡಿದ್ದೀವಿ ಅಂದರೆ,
ಶ್ರೀ ದುರ್ಗಾದೇವಿ ಜ್ಯೋತಿಷ್ಯ ಫಲ, ನವದುರ್ಗೆ ದೇವತೆಗಳ ಆರಾಧಕರು, ಪ್ರಧಾನ ತಾಂತ್ರಿಕರು ಶ್ರೀ ನಾಗಭೂಷಣ್ ಆಚಾರ್ಯ. ಪ್ರೀತಿಯಲ್ಲಿ ನಂಬಿ ಮೋಸ, ಗಂಡ ಹೆಂಡತಿ ಕಲಹ, ಮದುವೆ ಸಮಸ್ಯೆ, ಇಷ್ಟಪಟ್ಟ ಸ್ತ್ರೀ ಮತ್ತು ಪುರುಷ ನಿಮ್ಮವರಾಗಲು, ಪ್ರೀತಿಸಿದ ಗಂಡನಿಂದ ಅಥವಾ ಹೆಣ್ಣಿನಿಂದ ಬ್ಲ್ಯಾಕ್ ಮೇಲ್, ಸಂತಾನದಲ್ಲಿ ತೊಂದರೆ, ಡೈವರ್ಸ್ ಪ್ರಾಬ್ಲಮ್, ಅನೈತಿಕ ಸಂಬಂಧ, ವಿಶೇಷ ಸೂಚನೆ, ಜನವಶೀಕರಣ, ಪುರುಷ ವಶೀಕರಣ, ಸ್ತ್ರೀ ವಶೀಕರಣ ನಲವತ್ತೆಂಟು ಗಂಟೆಗಳಲ್ಲಿ ಚಾಲೆಂಜ್ನೊಂದಿಗೆ ಪರಿಹಾರ ಮಾಡಿಕೊಡ್ತಾರೆ. ಇವರು ಅಸ್ಸಾಮಿನ ಆದಿದೇವತೆ ಶ್ರೀ ಕಾಮಾಖ್ಯಾದೇವಿ ಹಾಗೂ ಕೊಳ್ಳೇಗಾಲದ ಚೌಡಿ ಪ್ರಯೋಗ ಮತ್ತು ಕೇರಳದ ವಿಶಿಷ್ಟ ಅನುಷ್ಠಾನ ಪೂಜೆಗಳಿಂದ ತಮ್ಮಲ್ಲಿ ಉಲ್ಬಣಿಸುವಂಥ ಸರ್ವ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನ ಮಾಡಿಕೊಡ್ತಾರೆ. ಇಂದೇ ಸಂಪರ್ಕಿಸಿ ಒಂಬತ್ತು ಆರು ಸೊನ್ನೆ ಆರು ನಾಲ್ಕು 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 ಎಂಟು ನಾಲ್ಕು ಐದು.
ನೋಡಿ, ನಮ್ಮಲ್ಲಿ ಡ್ಯಾನ್ಸ್ಗೆ ಒಂದು ರಿಯಾಲಿಟಿ ಶೋ ಇದೆ, ಆ್ಯಕ್ಟಿಂಗಿಗೆ ಒಂದು ರಿಯಾಲಿಟಿ ಶೋ ಇದೆ, ಕಾಮಿಡಿಗೆ ಒಂದು ರಿಯಾಲಿಟಿ ಶೋ ಇದೆ, ಸಿಂಗಿಂಗಿಗೆ ಒಂದು ರಿಯಾಲಿಟಿ ಶೋ ಇದೆ. ಬಟ್ ಪರ್ಟಿಕ್ಯುಲರ್ ಆಗಿ business ಗೆ ಒಂದು ರಿಯಾಲಿಟಿ ಶೋ ಇಲ್ಲ ನನಗೆ ಗೊತ್ತಿರಂಗೆ. business ಗೆ ಅಂದರೆ ಆಮೇಲೆ business ಬಗ್ಗೆ ಮಾತಾಡೋ ಮಾತಾಡ್ತಾರೆ, ಸುಮಾರು ಜನ ಮಾತಾಡ್ತಾರೆ, ಸುಮಾರು ಜನ ಯೂಟ್ಯೂಬ್ಸಲ್ಲಿ ಮಾತಾಡ್ತಾರೆ, ಇಂಟರ್ವ್ಯೂಸ್ಗಳಾಗುತ್ತೆ. ಏನಾಗುತ್ತೆ ಅದರಲ್ಲಿ business ಬಗ್ಗೆ ಮಾತಾಡಬೇಕಾದ್ರೆ ಅವ್ರು success ಸ್ಟೋರೀಸ್ ಹೇಳ್ತಾರೆ, ಇಲ್ಲ ಅಂತಂದರೆ ಅವ್ರ ಫೇಲ್ಯೂರ್ ಸ್ಟೋರಿ ಹೇಳ್ತಾರೆ, ಅವ್ರ ಸ್ಟ್ರಗಲಿಂಗ್ ಹೇಳ್ತಾರೆ. ಬಟ್ ಒಂದು business success ಆಗೋಕ್ಕೆ ಎಲ್ಲಿಂದ ಶುರುವಾಯಿತು, ಆ business ನ ಡಿಕೋಡ್ ಮಾಡ್ತಾ ಹೋಗೋದೇ ನಮ್ಮ business ಟಾಕ್, ಅಂದರೆ ನಮ್ಮ ಕೆ ಕೆ business ಟಾಕ್ನ ಮೇನ್ ಥೀಮ್. ಏನಂತಂದರೆ ಈ ಒಂದು ಹೋಟೆಲ್ business ನ ಈಗ ನೈಂಟಿ ಪರ್ಸೆಂಟ್ ಜನ ಇಲ್ಲೆಲ್ಲ, ನಾನು ಮಾಧ್ಯಮದಿಂದ ಇಲ್ಲಿಗೆ ಬಂದಿರೋನು, ನಿಮ್ಗೆಲ್ಲರಿಗೂ ಗೊತ್ತು. ಸೊ ನಾವೆಲ್ಲ ಅನ್ಕೊಂತೀವಿ ಒಂದು ಕಡೆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ, ಅಪ್ಪ ಯಾವಾಗ ಈ ಕೆಲಸ ಬಿಟ್ಬಿಡೋಣ, ಫಸ್ಟ್ ಯಾವ್ದಾದ್ರು ಒಂದು business ಶುರು ಮಾಡೋಣ ಅಂತ. ಕರೆಕ್ಟ್ ಅಲ್ವಾ? business ಶುರು ಮಾಡೋಣ ಅಂತ ದಿನನಿತ್ಯ ನೀವು ನೋಡಿ, ನಾವು ತಿಂಡಿ ತಿಂತಾ ಇರ್ಬೇಕು. ಈಗ ಎಲ್ಲ ಒಂದು ಕಡೆ ಬೆಳಗ್ಗೆ ತಿಂಡಿ ತಿನ್ನೋಕೆ ಹೋಗ್ತೀವಿ, ದೋಸೆ ಹಾಕೊಂಡು ನೋಡ್ತೀವಿ, ನಾನು ಒಂದು ದೋಸೆ ಹೋಟ್ಲ್ ಹಾಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಟೀ ಕುಡಿಯೋಕೆ ಹೋಗ್ತೀವಿ, ಏ ಗುರು ನಾನು ಒಂದು ಟೀ ಹೋಟ್ಲ್ ಹಾಕೊಂಡ್ಬಿಟ್ರೆ ಚೆನ್ನಾಗಿ, ಟೀಲೇ ಒಳ್ಳೆ ದುಡ್ಡಿದೆ ಗುರು, ನಾವು ಯಾಕೆ ಕೆಲಸ ಮಾಡಬೇಕು ಅಂದರೆ ಪ್ರತಿಯೊಬ್ಬರಿಗೂ business ಐಡಿಯಾಸ್ಗಳು ಬರುತ್ತೆ. ಆದರೆ ಯಾರೂ ಎಕ್ಸಿಕ್ಯೂಟ್ ಮಾಡಲ್ಲ. ಯಾಕಂತಂದರೆ ಫಸ್ಟ್ ನಮ್ಮ ಮನೇಲಿ ಹೋಗಿ ಹೇಳ್ತಾ ಇದ್ದಂಗೆ ಏನಂತ ಹೇಳ್ತಾರೆ, ನಾವು business ಮಾಡ್ತೀವಿ ಅಂತ ಹೇಳ್ತಾ ಇದ್ದಂಗೆ ಮೊದ್ಲು ಈಗ ಹೇಳಿದ್ವಲ್ಲ ನಮ್ಮ ಪ್ರೋಮೋದಲ್ಲಿ ನೋಡಿದ್ರೆ, ಮೊದಲು ತಿಂಗಳ ಸಂಬಳ ತಗೊಂಬ ತಿಂಗಳ ಸಂಬಳ ತೊಗೊಂಬಾಗ್ರು ಸಾಕು, business ಗಿಸ್ನೆಸ್ ಮಾಡಿ ಹಾಳಾಗಬೇಡ ಅಂದರೆ ಒಂದು ಮೈಂಡ್ ಸೆಟ್ ಇದೆ ಸರ್. ಏನಂತಂದರೆ business ಮಾಡೋಕ್ಕೋದ್ರೆ ಹಾಳಾಗ್ಬಿಡ್ತಾರೆ, ಲಾಸ್ ಆಗ್ಬಿಡ್ತಾರೆ ಅನ್ನೋದೊಂದು ಮೈಂಡ್ ಸೆಟ್ ಎಲ್ಲರಲ್ಲೂ ಇದೆ, ಅದೆಲ್ಲರಿಗೂ ಗೊತ್ತಿದೆ. ಒಂದೇನಂದರೆ ನೂರ ನಲ್ವತ್ತು ಕೋಟಿ ಜನಸಂಖ್ಯೆ, ಎಲ್ಲರಿಗೂ ಉದ್ಯೋಗ ಸೃಷ್ಟಿ ಮಾಡೋಕ್ಕೆ ಆಗಲ್ಲ. ಸೊ ಉದ್ಯೋಗ ಸೃಷ್ಟಿ ಮಾಡೋಕ್ಕಾಗಲ್ಲ, ಆದರೆ ಉದ್ಯಮನ ಸೃಷ್ಟಿ ಮಾಡ್ಬೋದು. ಉದ್ಯಮ ಸೃಷ್ಟಿ ಮಾಡಬೇಕು ಅಂತಂದರೆ ಪ್ರಾಪರ್ ಗೈಡ್ಲೈನ್ಸ್ ಬೇಕು, ಮಾಹಿತಿ ಬೇಕು. ಏನು ಗೊತ್ತಾ, ಇಲ್ಲಿ ಕೆ ಕೆ ಅವರು ಹೋಸ್ಟ್ ಮಾಡ್ತಾ ಇಲ್ಲಿ ನೂರಾರು ಜನ ಸಕ್ಸಸ್ಫುಲ್ ಆಗಿರುವಂಥ ಎಂಟರ್ಪ್ರಿನರ್ಸು ಮತ್ತು ಸ್ಟಾರ್ಟಪ್ ಮಾಡ್ತಾ ಇರೋಂಥವ್ರಿಗೆ ಒಂದು ವೇದಿಕೆನ ಕಲ್ಪಿಸ್ಕೊಡೋದಕ್ಕೆ ಈ K K business talk ಅನ್ನೋ ಒಂದು ಕಾರ್ಯಕ್ರಮನ ನಾವು ಶುರು ಮಾಡಿದ್ದೀವಿ. ಇದ್ರದ್ದು ಕಂಪ್ಲೀಟ್ ಕ್ರೆಡಿಟ್ಸ್ ಏನಿದ್ರು ಕೆ ಕೆ ಸರ್ಗೆ ಹೋಗುತ್ತೆ. ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ನಾನು ಸಿನಿಮಾ ನಿರ್ದೇಶಕ ಮತ್ತು ಮೀಡಿಯಾದಲ್ಲಿ ಆಲ್ರೆಡಿ ನಾನು ಒಂದಿಷ್ಟು ಜವಾರಿ ನ್ಯೂಸ್ ಅನ್ನೋ ಒಂದು ಶೋ ಮಾಡಿದ್ದೆ, ನೀವೆಲ್ಲರೂ ನನ್ನ ನೋಡಿದ್ದೀರಾ. ಸೊ ಭಾಳ ವರ್ಷಗಳ ನಂತರ ಅಂದರೆ ಆಫ್ಟರ್ ಕೋವಿಡ್ ನಾನು ಮತ್ತೆ ಮೀಡಿಯಾದಲ್ಲಿ work ಮಾಡಿರಲಿಲ್ಲ ಅಥವಾ ಮೀಡಿಯಾಗೋಸ್ಕರ ನಾನು ಕೆಲಸ ಮಾಡಿರಲಿಲ್ಲ. ಸೊ ಈಗ ಸಿನಿಮಾಗಳಲ್ಲಿ ಬ್ಯುಸಿ ಇರೋದ್ರಿಂದ ಈ ಒಂದು ಅವಕಾಶನ ನನಗೆ ಮಾಡಿಕೊಟ್ರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ನಮ್ಮ ವಿಜಯ್ ಸರು. ಅಂದರೆ ಈ ಥರದ್ದೊಂದು ಪ್ರಾಜೆಕ್ಟ್ನ ಹೇಳಿದ್ರು, ಲೈಕ್ ಈ ಥರದ್ದೊಂದು ಬಿಸ್ನೆಸ್ಗೆ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡೋಣ. ಈಗೇನಪ್ಪ ಅಂದರೆ ನಾವೆಲ್ಲ ಸಿನಿಮಾ ಮಾಡ್ತೀವಿ ಸರ್, ಗೊತ್ತಿರಂಗೆ ನಿಮಗೆಲ್ಲ ಅಲ್ವಾ. ಸಿನಿಮಾ ಮಾಡಿಬಿಟ್ಟು ಟ್ರೈಲರ್ ಮಾಡ್ತೀವಿ ಅಥವಾ ಟೀಸರ್ ಮಾಡ್ತೀವಿ, ಅದಕ್ಕೆ ಅಂತ ಪಬ್ಲಿಸಿಟಿ ಪ್ಲಾಟ್ಫಾರ್ಮ್ಗಳಿದೆ, ನಿಮ್ಮನ್ನೆಲ್ಲ ಕರಿತೀವಿ, ಜನರಿಗೆ ರೀಚ್ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಆದರೆ ಬಿಸ್ನೆಸ್ಸಲ್ಲಿ ಒಂದು ಪ್ರಾಡಕ್ಟ್ನ ರೆಡಿ ಮಾಡಿದ್ರೆ ಅದೆಲ್ಲೋಗುತ್ತೆ, ಡೈರೆಕ್ಟಾಗಿ ಮಾಲಿಗೆ ಬರುತ್ತೆ ಅಥವಾ ಶಾ ಅಂಗಡಿಗಳಿಗೆ ಹೋಗುತ್ತೆ. ಅಂದರೆ ಅಲ್ಲಿಂದನೇ ಜನ ಯೂಸ್ ಮಾಡ್ತಾ ಯೂಸ್ ಮಾಡ್ತಾನೆ ಅದು ಪ್ರಮೋಟ್ ಆಗಬೇಕು. ಪರ್ಟಿಕ್ಯುಲರ್ ಆಗಿ ಬಿಸ್ನೆಸ್ಗೆ ಒಂದು ಲಾಂಚ್ ಮಾಡೋಕ್ಕೆ ಅಂತ ಒಂದು ವೇದಿಕೆ ಇಲ್ಲ, ಯಾವುದೇ ಒಂದು ಚಿಕ್ಕದಾಗಿರ್ಬೋದು. ಈಗ ನೋಡಿ, business ಅಂದರೆ ಇಲ್ಲಿ ಎಲ್ಲ ಥರದ business ಬರುತ್ತೆ. ಪಾನಿಪುರಿ ಮಾಡೋನಿಂದ ಹಿಡಿದು, ಪಾನ್ ಶಾಪೋನಿಂದ ಹಿಡಿದು, ಟೀ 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 ಮಾರೋನಿಂದ ಹಿಡಿದು ಪ್ರತಿಯೊಂದು ಬರುತ್ತೆ. ಸೊ ಆ ಥರದ ಎಲ್ಲ ಎಂಟರ್ಪ್ರಿನರ್ಸ್ಗಳು ಏನಿದ್ದಾರೆ ಅವ್ರನ್ನೆಲ್ಲ ಕರೆಸಿ ಅಲ್ಲಿ ಅವ್ರದ್ದು ಏನು ನಡೀತಾ ಇದೆ ಅಂದರೆ ದಿನನಿತ್ಯದ ಪ್ರೋಸೆಸ್ ಏನು, ಅವ್ರು ಹೆಂಗೆ ಸಂಪಾದನೆ ಮಾಡ್ತಾರೆ. ಈಗ ಒಬ್ಬ ಪಾನಿಪುರಿ ಮಾರೋನು, ಗೋಲ್ಗಪ್ಪ ಮಾರೋನು, ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ದಿನಕ್ಕೆ ಹತ್ತರಿಂದ ಹದಿನೈದು ಸಾವಿರ ದುಡಿತಾ ಇದ್ದಾನೆ, ನಿಮ್ಗೆಲ್ಲರಿಗೂ ಗೊತ್ತು. ಆದರೆ ನಮ್ಗೆ ಎಷ್ಟೋ ಜನ ನಾವು ಹತ್ತರಿಂದ ಹದಿನೈದು ಸಾವಿರಕ್ಕೆ ಇನ್ನೂ ತಿಂಗಳಿಗೆ ಕೆಲಸ ಮಾಡ್ತಾ ಇದ್ದೀವಿ ಅಲ್ವಾ. ಸೊ ಹಾಗಾಗಿ ಬಿಸ್ನೆಸ್ಸಲ್ಲಿ ದುಡ್ಡಿದೆ, ಬಟ್ ಅಲ್ಲಿ ದುಡ್ಡಿದೆ ಅಂದ ಮಾತ್ರಕ್ಕೆ ಎಲ್ಲರೂ business ಮಾಡೋಕ್ಕಾಗಲ್ಲ. business ಶುರು ಮಾಡಿದ್ರೆ ಅದನ್ನು success ಹೇಗೆ ಮಾಡಬೇಕು, ಬ ಬರುವಂಥ ಸ್ಟ್ರಗಲ್ಸ್ನ ಅಥವಾ ಚಾಲೆಂಜಸ್ನ ಹೇಗೆ ಫೇಸ್ ಮಾಡಬೇಕು ಅನ್ನೋದನ್ನು ಪ್ರತಿ ಹಂತದಲ್ಲೂ ಗೈಡ್ಲೈನ್ಸ್ ಮಾಡೋದು. ನಿಮಗೆ ಒಂದನ್ನು ಹೇಳಬಲ್ಲೆ, ಇಡೀ ಕೆ ಕೆ ಬಿಸ್ನೆಸ್ ಟಾಕ್ನ ನೀವು ನೋಡಿದ್ರೆ, ಅಂದರೆ ಫಸ್ಟ್ ಸೀಸನ್ನ ನೋಡಿದ್ರೆ, ಫಸ್ಟ್ ಸೀಸನಿಂದ ಲಾಸ್ಟ್ ಎಪಿಸೋಡ್ವರೆಗೂ, ಫಸ್ಟ್ ಎಪಿಸೋಡಿಂದ ಲಾಸ್ಟ್ ಎಪಿಸೋಡ್ವರೆಗೂ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀರಾ. ಅದಂತೂ ನಾನು ಪಕ್ಕ ಹೇಳ್ತೀನಿ ಸರ್. ನಿಮ್ಮದು
ಸಾರಿ ಸರ್, ನಂದು ಏನಂತಾರೆ ಇಂಡಸ್ಟ್ರಿಗೆ ಹೊಸಬ, ಫಸ್ಟ್ ಪ್ರೆಸ್ ಮೀಟು, ಒಂದು ಸ್ವಲ್ಪ ನರ್ವಸ್ ಆಗಿದ್ದೀನಿ. ಬಿಸ್ನೆಸ್ಸಲ್ಲಿ ಎಕ್ಸ್ಪೀರಿಯನ್ಸ್ ಇದೆ, ಬಟ್ ಇಂಡಸ್ಟ್ರಿ ತುಂಬ ಹೊಸದು. ಏನಿಲ್ಲ ಸರ್, ನಾನು ನೋಡ್ತಾ ಇದ್ದೆ, ನೋಡೋಣ, ಎಲ್ಲ ಎಲ್ಲಕ್ಕೂ ಒಂದೊಂದು ಶೋ ಮಾಡಿದ್ದಾರೆ. ಬಟ್ ಆಂಟ್ರಪ್ರನರ್ಗಳಿಗೆ, business ಮ್ಯಾನು ಅದೊಂದು ಕೆಟಗರಿ ಇದೆಯಲ್ಲ, ಅದನ್ನು ಇಂಡಸ್ಟ್ರಿಯಲ್ಲಿ ಯಾರೂ ಟಚ್ ಮಾಡ್ತಿಲ್ಲ.
ಸೊ ಅದಕ್ಕೆ ನಾನು ಅಂದ್ಕೊಂಡೆ ಒಂದು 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 ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡೋಣ, ಎಂಟರ್ಪ್ರನರ್ ಬರಲಿ, ಅವ್ರ ಪ್ರಾಡಕ್ಟ್ ಲಾಂಚ್ಗಳು ಮಾಡ್ಕೊಳ್ಳಿ, ಅವ್ರ success ಸ್ಟೋರಿನ ಜನಕ್ಕೆ ಹೇಳಿ, ಆಮೇಲೆ ಅಪ್ಕಮಿಂಗ್ ಎಂಟರ್ಪ್ರನರ್ಸ್ ಅಂದರೆ ಫ್ಯೂಚರಲ್ಲಿ ಯಾರು ಆಗಬೇಕು ಅಂತಿದ್ದಾರೆ ಅವ್ರಿಗೊಂದು ಕ್ಲಾರಿಟಿ ಕೊಡೋಣ. ಇವಾಗ ನಾಳೆ ನಿಮಗೆ ಗೊತ್ತು ಸರ್, ನಾನು ಡ್ಯಾನ್ಸರ್ ಆಗಬೇಕು ಅಂದರೆ ಒಂದು ಶೋ ಇದೆ, ಅಲ್ಲಿ ಹೋಗ್ತಾರೆ, ಪ್ರಾಕ್ಟೀಸ್ ಮಾಡ್ತಾರೆ, ಶೋ ಮಾಡ್ತಾರೆ, ಗೆದ್ದಿತಾರೆ, ಸಕ್ಸಸ್ಫುಲ್ಲಾಗಿ ಡ್ಯಾನ್ಸರಾಗಿ ಹೊರಗೆ ಬರ್ತಾರೆ ಅಥವಾ ಒಂದು ಕೊರಿಯೋಗ್ರಾಫರ್ ಆಗಿ ಬರ್ತಾರೆ. ಬಟ್ ಅದೇ ಥರ ನಾನು business ಮಾಡಬೇಕು ಅಂತ ಬಂದಾಗ ಅವ್ರಿಗೆ ಒಂದು ಗೈಡ್ಲೈನ್ಸ್ ಕೊಡೋದಾಗಲಿ ಅಥವಾ ಅವ್ರಿಗೊಂದು ಏನೋ ಮೆಂಟರ್ಶಿಪ್ ಕೊಡೋದಾಗಲಿ ಯಾರೂ ಮಾಡ್ತಿಲ್ಲ, ಎಲ್ಲೂ ಇಲ್ಲ. ಇದಾವೆ, ತುಂಬ ಶೋಗಳಿದ್ದಾವೆ ಯೂಟ್ಯೂಬಲ್ಲಿ ಆ ಥರ, ಬಟ್ ಈ ಥರ ಒಂದು ಪ್ಲ್ಯಾಟ್ಫಾರ್ಮು ನನ್ನ ಅನ್ಸಿದ ಮಟ್ಟಿಗೆ ಇರಲಿಲ್ಲ. ಸೊ ಇದೊಂದು ಗ್ಯಾಪು ನನಗೆ ಕಂಡು ಬಂತು, ಅದನ್ನು ಫುಲ್ಫಿಲ್ ಮಾಡೋಣ ಅಂತ ಒಂದಷ್ಟು ನಾನು, ಮಿಸ್ಟರ್ ವಿಜಯ್, ಇನ್ನೊಂದು ಇಬ್ಬರು ಮೂರು ಜನ ಫ್ರೆಂಡ್ಸು ಸೇರ್ಕೊಂಡ್ಬಿಟ್ಟು ಈ ಒಂದು ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ. It's purely purely a business show. ಇಲ್ಲಿ ಏನೂ ಇರಲ್ಲ, success ಸ್ಟೋರಿನ ಹೇಳ್ತೀವಿ, ಅಪ್ಕಮಿಂಗ್ ಎಂಟರ್ಪ್ರನರ್ಗಳಿಗೆ ಮೆಂಟರ್ಶಿಪ್ ಕೊಡ್ತೀವಿ, ಇನ್ವೆಸ್ಟ್ಮೆಂಟ್ ಹೆಲ್ಪ್ ಮಾಡ್ತೀವಿ, ಮಾರ್ಕೆಟಿಂಗ್ ಹೆಲ್ಪ್ ಮಾಡ್ತೀವಿ, ಅವ್ರಿಗೆ ಪ್ರಾಡಕ್ಟ್ನ ಡೆವಲಪ್ಮೆಂಟ್ ಮಾಡೋಕ್ಕೆ ಸೋರ್ಸಸ್ ಲೈಕ್ ಟೆಕ್ನಿಕಲ್ ಆಗಿರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು. I am particular software company owner and C E O. So ನನಗೆ ಗೊತ್ತು ಚಾಲೆಂಜಸ್ಸು, ನಾವು ಹೆಂಗೆ ಸ್ಕ್ರಾಚಿಂದ ಶುರು ಮಾಡಿ ಇವತ್ತು ನೈನ್ ಇಯರ್ಸ್ ಸಕ್ಸಸ್ಫುಲ್ ಆಗಿ ಆಗಿದ್ದೀವಿ. ಇದನ್ನೇ ಒಂದು ಎಕ್ಸ್ಪೀರಿಯನ್ಸ್ನ ಯೂಸ್ ಮಾಡಿಕೊಂಡು ಅಪ್ಕಮಿಂಗ್ ಎಂಟರ್ಪ್ರನರ್ಗಳಿಗೆ ಆದಷ್ಟು ಸಪೋರ್ಟ್ ಮಾಡೋಣ ಅನ್ನೋದೊಂದೇ ಈ ಶೋನ ಮೇನ್ ಇಂಟೆನ್ಷನ್ ಆ್ಯಂಡ್ ಉದ್ದೇಶ. ಸೊ ನಿಮ್ಮೆಲ್ಲರ ಸಪೋರ್ಟು, ಆಶೀರ್ವಾದ, ಕನ್ನಡದ ಜನತೆ ಆಶೀರ್ವಾದ ನನಗಿರಲಿ. ನಿಮ್ಮ ಸಪೋರ್ಟ್ ಕೊಡಿ, ನೋಡೋಣ ಇದು ಹೆಂಗೆ ಹೋಗುತ್ತೆ ಅಂತ. ಅವ್ರು ಹೇಳ್ದಂಗೆ, ಸಜ್ಜನ್ ಸರ್ ಹೇಳ್ದಂಗೆ, ನಿಮ್ಗೆ ಈ ಶೋ ನೋಡಿದಾಗ ಫ್ರಮ್ ಸ್ಟಾರ್ಟ್ ಟು ಎಂಡ್ ಒಂದು business ಅಂದರೆ ಒಂದು ಕ್ಲಾರಿಟಿ ಸಿಗುತ್ತೆ, ಏನು ಮಾಡಬೇಕು, ಏನು ಮಾಡಬಾರ್ದು, ಫೇಲ್ಯೂರ್ಸ್ ಯಾವ ಥರ ಆಗುತ್ತೆ, ರಿಸ್ಕ್ ಹೆಂಗಿದೆ, ಇದೊಂದು ಕ್ಲಾರಿಟಿ ಸಿಗುತ್ತೆ. So thank you.
ನಿಜವಾಗ್ಲೂ ಇಂಥ ಒಂದು ಶೋನ ಮಾಡ್ತಾ ಇರೋದಕ್ಕೆ ತುಂಬ ಖುಷಿ ಆಗುತ್ತೆ. ಅದು ಕೆ ಕೆ ಸರ್ ಅವರು ಮುಂದೆ ಬಂದು ಈ ಥರದ್ದೊಂದು ಐಡಿಯಾನ ಹೇಳಿದಾಗ ಇದಕ್ಕೆ ಸಪೋರ್ಟ್ ಆಗಿ ನಿಂತವರು ನಮ್ಮ ಹರೀಶ್ ಸರು. ಬನ್ನಿ, ಆ, ಈ ಥರದ್ದೊಂದು ಪ್ರೋಗ್ರಾಮ್, ಒಂದು ಕಾರ್ಯಕ್ರಮ ಆಗಲಿ. ಈಗ ಆಲ್ರೆಡಿ ನಮ್ಮ ಚಾನಲಲ್ಲಿ ಸುಮಾರು ಜನಪರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ, ಯೋಗದ್ದಾಗಿರ್ಬೋದು ಅಥವಾ ಟೆಂಪಲ್ದಾಗಿರ್ಬೋದು, ಪ್ರತಿಯೊಂದೂ. ಸೊ ಆ ಥರ ಸುಮಾರು ಸಕ್ಸಸ್ಫುಲ್ ಪ್ರೋಗ್ರಾಮ್ ಕೊಟ್ಟಿರೋಂಥ ಹರೀಶ್ ಸರು ಈ ಮತ್ತೆ ಒಂದು ಈ business ಅನ್ನೋ business ಟಾಕ್ ಅನ್ನೋ K K business talk ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಸರ್, ಇದ್ರ ಬಗ್ಗೆ ನೀವು.
ನನ್ನ friend cum brother cum family Mister Samrat Sarkar, founder and chairman of Trampoline. We both are founders of Trampoline fintech company. I think is here. ಬಂದಿದ್ದಾರಾ? Please please. So request Mister Samrat to come on stage directly.
ಏನಕ್ಕೆ ಶೋ ಅನ್ನೋದಕ್ಕೂ he is the first inspiration. I tell why. Nine years back when I approached him to start Trampoline, I wanted investment, and he is the one who trusted me, came forward and gave me a blind trust and investment. Because of that, today I am a successful businessman and owner of and founder and C E O of Trampoline. And so maximum credit goes to Mister Samrat, who stood by me, and we both are working for K K B uh, Business Talk Show also together now. So thank you.
fifteen years, and we have been friends ever since then, and eventually graduated to become a family. And when K K met me to start Trampoline, and I found him very passionate, young, energetic, and I trusted him with my money. I invested on him, and he has made Trampoline a great success. And I'm sure the new startup that he is doing, the new venture, the K K Business Talk also will be a huge success. Congratulations, K K. Many more things to go. Thank you.
Thank you, bro. Vijay, you want to say something? Please go ahead.
I don't know Kannada. Hi, good afternoon, everyone. Uh, so I met K K and Sam in uh, twenty nineteen when I moved back to India. And uh, this was my first interview that I gave in Trampoline. And in fact, that's the only interview I gave in twenty nineteen. And uh, fifteen days in India, and I got selected. And uh, that's been my journey since then with Trampoline and now with uh, K K Business Talk. And uh, working under K K and Sam has been a great experience for me because this, in other words, this is my first job in India. So I have gone through a lot, and uh, I really appreciate them and for their trust in me. Thank you.
ಶುರು ಮಾಡಿ ಒಂದು ಲೆವೆಲ್ಗೆ success ಅಚೀವ್ ಮಾಡಿದ್ರೆ ಕರ್ಕೊಂಡ್ ಬಂದಿದ್ದೀವಿ. ಇವನ್ ವುಮನ್ನಲ್ಲೂ ಅದೇ ಪ್ಲಾನ್ ಇದೆ madam.
Hello, check.
Yes ma'am.
Can we expect uh, pan India or international guest here?
I want to Kannadiga madam, ಕನ್ನಡದಿಂದ ಶುರು ಮಾಡ್ಕೋಣ ಮಾಡೋಣ ಅಂದ್ಕೊಂಡಿದ್ದೀನಿ. ಓಕೆ, ಇದು ನಿಮ್ಮೆಲ್ಲರ ಸಪೋರ್ಟು ಹೆಂಗೆ ಸಿಗುತ್ತೋ ಅದ್ರ ಮೇಲೆ ನೆಕ್ಸ್ಟ್ ಸ್ಟೆಪ್ ಮೇಡಮ್. ಸದ್ಯಕ್ಕೆ ಕನ್ನಡಕ್ಕೆ ಸೀಮಿತವಾಗಿದ್ದೀವಿ, but
K K business ಅನ್ನೋದು ಇಂಗ್ಲೀಷಲ್ಲೇ ಇರೋದು ಸರ್.
ಕನ್ನಡನೂ ಇದೆ madam.
It's basically English, ಹಾಗಾಗಿ ಕೇಳ್ತಾ ಇದ್ದೀನಿ. So fine,
Business is English word ma'am, but pan India plan ಇದೆ ಮೇಡಮ್, ಥಾಟ್ ಇದೆ. ಬಟ್ will see ಇವಾಗ ಸ್ಟಾರ್ಟ್ ಹೆಂಗಾಗುತ್ತೆ, ಹೆಂಗೆ ಹೋಗುತ್ತೆ, ಅದ್ರ ಮೇಲೆ next decision madam.
good.
ನಾನು ಪಕ್ಕಾ ಕನ್ನಡಿಗ ಮೇಡಮ್, ಬೆಲ್ಗಾಮು ಸಣ್ಣ ಒಂದು ಹಳ್ಳಿಯಿಂದ ಬಂದಿದ್ದೀನಿ, ಬೈಲಹೊಂಗಲ ತಾಲೂಕು ನಾವಲಗಟ್ಟಿ ಗ್ರಾಮ.
Celebrities ಹಾಗೂ
ಓಕೆ, ನಾನು ಓದಿದ್ದೆಲ್ಲ ಕನ್ನಡ ಮೀಡಿಯಮೇ ಟೆಂತ್ವರೆಗೂ. ಧಾರವಾಡದಲ್ಲಿ ಎಜುಕೇಷನ್ ಮಾಡಿದ್ದೀನಿ, ಹುಬ್ಳಿಲಿ ಇಂಜಿನಿಯರಿಂಗ್ ಮಾಡಿದ್ದೀನಿ. Pure pure Kannadiga madam.
Appreciate that.
Thank you ma'am.
ಈ ಸೆಲೆಬ್ರಿಟೀಸ್ ಹಾಗೂ ನಾನ್ ಸೆಲೆಬ್ರಿಟೀಸ್ ಇರ್ತಾರೆ, ಅವ್ರನ್ನ ಹೇಗೆ ಅಪ್ರೋಚ್ ಮಾಡ್ತೀರಾ? ಜೊತೆಗೆ ಏನಾದರೂ ಇಂಟರ್ನ್ಯಾಷನಲ್ ಹಾಗೂ ಪ್ಯಾನ್ ಇಂಡಿಯಾ ಗೆಸ್ಟ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾ ನಿಮ್ಮ ಶೋನಲ್ಲಿ?
ಸೆಲೆಬ್ರಿಟಿ ಇಲ್ಲ ಮೇಡಮ್, ನೋ ಪ್ಲಾನ್ಸ್. ಬಟ್ Business man celebrity ಅಥವಾ celebrity business man, yes, we may plan, but only celebrity no plans madam. It is purely a business people, only entrepreneurs. Yes, ಕನ್ನಡದವರು ಒಂದಷ್ಟು ಇಂಟರ್ನ್ಯಾಷನಲ್ ಲೆವೆಲಲ್ಲಿ business ಮಾಡ್ತಿದ್ದಾರೆ, ಲೈಕ್ ದುಬೈಯಲ್ಲಿ ಆಗಿರ್ಬೋದು. ಒಂದಷ್ಟು ಗೆಸ್ಟ್ಗಳು ಅಲ್ಲಿಂದನೂ ಬರ್ತಿದ್ದಾರೆ ಮೇಡಮ್ ಎಪಿಸೋಡಿಗೆ.
ಟೈಮ್ ಡ್ಯುರೇಷನ್ ನಿಮ್ಮದು?
Sorry ma'am?
Duration.
Program episode one hour madam, one hour.
ನಿಮ್ಮ show.
ಸದ್ಯಕ್ಕೆ ಭಾನುವಾರ ರಾತ್ರಿ ಎಂಟರಿಂದ ಒಂಬತ್ತು ಗಂಟೆ ಪ್ಲಾನ್ ಇದೆ ಮ್ಯಾಮ್.